ಬುಡ್ಡ, ಏನ್ ಮಾಡ್ತಿದ್ಯಾ?
ಅವ್ರಿಗೆ ಗೊತ್ತಿಲ್ಲ ಕೈ.
ಯಾರು ಹಚ್ತಿರೋದು?
ಬಾಬಾ.
ಬಾಬಾ. ಬಣ್ಣ ಯಾಕೆ ಹಚ್ಕೊಂತಿದೀಯಾ? ಫಂಕ್ಷನು?
ಬಾಬನ್ ಮೊಮ್ಮಗಳು.
ಬಾಬು ಮಗಳು.
ಹಾಂ.
ಬಾಬು ಮಗಳು.
ನನ್ನ ಮಗಳಲ್ಲ.
ಹ್ಞೂ, ಅಲ್ಲೇ ಐತೆ ಬಾಬಾ ಬಾಬಂದು.
ನಂದು. ಅಲ್ಲಿ.
ಅನನ್ಯ.
ಅಲ್ಲ ಕಣೆ, ನೀನ್ ನನ್ನ ಮೊಮ್ಮ
ನೋಡಲ್ಲಿ ಫೋಟೋ ಐತಿ.
ಓಟ್.
ನೀನ್ ನನ್ನ ಮೊಮ್ಮಗಳಲ್ಲ.
ಹ್ಞೂ.
ಅಲ್ಲಿ ಅಲ್ಲಿ ನೋಡಲ್ಲಿ ಅಮ್ಮ.
ಇದು ಬಿಚ್ಚು, ಚಡ್ಡಿ ಹಾಕಣ. ಉದ್ದ ಆಯ್ತು.
ಏ, ಅವಳೇ ಇಷ್ಟಪಟ್ಟು ಹಾಕೊಂಡಿರೋದ ಚಡ್ಡಿ.
ಮೋಟ ಇರೋದು ಕೊಡ್ತೀನಿ.
ಅಲ್ಲಿ ನೋಡಲ್ಲಿ.
ಕಾಲಿಗೆ ಹಚ್ಚನಪ್ಪ, ಕಾಲಿಗೆ.
ಕಾಲಿಗೆ ಹಚ್ಚೋದಾದ್ರೆ ಇದು ಬಿಚ್ಚು, ಮೋಟ ಇರೋದು ಕೊಡ್ತೀನಿ.
ಬೇಡ ಬೇಡ ಬೇಡ, ಹಿಡಿಯಪ್ಪ ಕಾಲಿಗೆ. ಹಂಗಿಡಿಯೋ.
ನಿಮ್ಮ ಅವಂಗ್ ಮಾರ್ ಬರ್ತೀಯೋ, ನಿಮ್ಮ ಅಪ್ಪಂಗ್ ಮಾರ್ ಬರ್ತೀಯೋ?
ಅಲ್ಲ, ನಂದು.
ಹಾ.
ಹಂಗೆ.
ಏ ಮಿ ಸಂತೂರ ಹಾಕಿ.
ನಂದು.
ಯಾಕೆ?
ಆಕಿಗೆ ಬೇಬಿ ಸೋಪ್ ಹಿಡಿಯಲ್ಲ ಏನು?
ಸಂತೂರ್ ಸಬ್ಬಲ್ ಬೆಳ್ಳಗಾಗಳೆ.
ಅದೇ ಸಂತೂರ್ ಸೋಪಿಗೆ ಬೆಳ್ಳಗಾಗ್ಯಾಳೆ, ಬೇಬಿ ಸೋಪಿಗೆ ಕರ್ರಗಾಗಿ ಕಳಿಕೆ.
ಹ್ಞೂ.
ನಾವೆಲ್ಲ ಸಂತೂರೇ ಹಾಕೋದು.
ಕಚ್ಚಾಯ್ತು ಕಚ್ಚಾಯ್ತು.
ಅದಕ್ಕೆ ನೀನು ಇವಾಗ ಯಾಕೋ ಬೆಳ್ಳಗ್ ಕಾಣ್ತಿದ್ಯಾ ಕಣಮ್ಮ.
ಬೇಡ ಬಿಡು.
ಹ್ಮ್.
ಅಪ್ಪ, ಅದು ಬೇಡ ಬಿಡು. ಅಯ್ಯೋ, ಸಣ್ಣ ಇಟ್ಕೊಂಡೈತೆ.
ನೀನೇ ಯಾವ್ದಾಕ್ತೀಯ?
ನಾನು ಸೋಪ್ ಹಾಕಲ್ಲ ಮಕ್ಕಕ್ಕೆ, ನಮ್ಮ ಫೇಸ್ ವಾಶ್ ಹಾಕ್ತೀನಿ.
ಹ್ಞೂ.
ಈಗ ಇದು
ಸಂತೂರ್ ಅಂದ್ರೆ ಅದು ಅರಶಿನದ ಐತಲ್ಲ ಅದು.
ಎಲ್ಲಿ?
ಹಚ್ಚಬೇಕು.
ಏನಕ್ಕೆ?
ನನ್ನ ಹತ್ರ ಬ್ಯಾಗಲ್ಲಿ ಐತಲ್ಲ
ಇದು ಇದು.
ಹ್ಞೂ, ಸರಿ ಸರಿ, ಸುಮ್ಮನೆ ಸುಮ್ಮನೆ.
ಅದಾ? ಏ, ಕಪ್ಪುದು ಫೇಸ್ ವಾಶ್ ನಾನು ಹಾಕೋದು. ನೂರು ನೂರ ಐವತ್ತು ರೂಪಾಯಿ, ಆರು ತಿಂಗಳು ಬರ್ತೈತಿ.
ಹ್ಮ್, ಮಲ ಎಲ್ಲ ಮಾಡು.
ಫೇಸ್ ಚೆನ್ನಾಗಿ ಗುಳ್ಳೆ ಪಿಳ್ಳೆ ಆಗಲ್ಲ. ಓ,
ನಾವೇನಿಲ್ಲ ಕಣ.
ನೀನೇ ಅದು ಹಾಕೋದು?
ಅದೇ ಸಂತೂರೇ.
ಚೆನ್ನಾಗೈತಿ.
ತೆಗಿ ತೆಗಿ.
ಸರಿ ಆತಲ್ಲಮ್ಮ, ಸರಿ ಮಾಡ್ತಾಳೆ.
ಸರಿ ಆಯ್ತಾ?
ಹ್ಮ್.
ಸರಿ ಆಯ್ತಾ?
ಮಾಡುವುದಾ?
ಈಗ ನೀ ಮಾಡ್ದಂಗೆ ಹಳೆಗೆ ಹೋಗಿ ನನ್ ದಾರ ಕೊಟ್ಟು ಬರ್ಬೇಕು, ಮತ್ತೆ ಕೊಡ್ಬೇಕು ತಗೊಂಡು.
ಇನ್ನೊಂದ್ಸರಿ ಬಂದಾಗ ತೆಗಿ. ತಗ, ಅಲ್ಲೇ ಇಟ್ಕೋ. ನೀನು ಊರಿಗೆ ಹೋಗ್ಬೇಕಾರೆ ಕಾಲಿ.
ಏನು ಅವಳೇ ತಗೊಳ್ಳ ಹಚ್ಚು ಅಂದ್ರೆ ನೀನೇ ತೆಗ್ದ ಅಷ್ಟೆ.
ಅವಳೇ ತಗೊಂಡು ಕಾಲಿಗೆ ಹಚ್ಕೊಂಡು ಅಲ್ಲೇ ಇಡುವ. ಚೂರು ಬೆಳ್ಳಗಾಗಿದೆ, ದಪ್ಪ ಏನಾಗಿಲ್ಲ.
ಅದೇ ಸಂತೂರ್ ಹಾಕ್ತಾಳಂತೆ, ಬೇಬಿ ಸೋಪ್ ಹಿಡ್ದಿಲ್ಲ ಆಕಿಗೆ.
ಹ್ಞೂ.
ಇದೇನಿದು?
ಕರ್ರಗಾಗೈತೆ. ಹ್ಞೂ.
ಅಲ್ಲಿಟ್ಟು ಒಂದು ಅದು ಹಾಕಿ ತಕ್ಕಂತೀನಿ, ಅದೇನಕ್ಕೂ ಬರಲ್ಲ.
ಏನಕ್ಕೂ ಬರಲ್ಲ ಹಾಕ.
ನಿಮ್ಮ ಮಾಮ ಅವತ್ತು ಮೊಬೈಲ್ ತಗೊಂಡು ಹೋಗ್ಬೇಕಾದ್ರೆ ತಂದು ತಗೊಂಡೋಗಿಲ್ಲ ಅದು.
ಎಷ್ಟಕ್ಕೆ ಎಷ್ಟು ರೂಪಾಯಿ ಕೊಟ್ಟ ಫೋನಿಗೆ?
ಮೂವತ್ತು ಸಾವಿರ.
ಕ್ಯಾಶಾ? Cash on.
Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome to my YouTube channel. So last time ಬಂದಾಗ ಇದೆಲ್ಲ ಇರಲಿಲ್ಲ, ಇದೆಲ್ಲ ಹೊಸ್ದಾಗಿ ನಮ್ಮ ಮನೇಲಿ ಕೊಡಕೆ ಮಾಡಿದ್ದಾರೆ. ಸ್ವಲ್ಪ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ. ಕೊಡಕೆ ಅಂದರೆ ಹಸು ಕಟ್ಟೋಕ್ಕೆ ಮತ್ತು ಪಾತ್ರೆ ಬೆಳಗೋಕ್ಕೆಲ್ಲ ನೀಟಾಗಿ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಒಲೆ ಕೂಡ ಮಾಡಿಸಿದ್ದಾರೆ ಹೊಸ್ದಾಗಿ. ನಮಗಿದೇನು ನೆಸೆಸಿಟಿ ಇಲ್ಲ, ಹೊಸ್ದಾಗಿ ಅಂಡೆ ಒಲೆ ಕೂಡ ಇಡಿಸಿದ್ದಾರೆ. ನಮ್ಮಮ್ಮ ಅನ್ಕೋತಾ ಇದ್ರು ಸೋಲಾರ್ ಹಾಕ್ಸೋಣ ಅಂತ, ಆದರೆ ನಮ್ಮ ಮನೆ ಮೇಲೆ ಗರಿ ಇರೋದ್ರಿಂದ ಸೋಲಾರ್ ಹಾಕ್ಸೋಕ್ಕಾಗಲ್ಲ. ಸೊ ಆಗ ಗರಿ ಇರೋದ್ರಿಂದ ಬಿಸಿಲು ಬರೋಲ್ಲ, ಅವೆಲ್ಲ ತೆಂಗಿನ ಮರ ತೆಗ್ಸಿದ್ಮೇಲೆ ಹಾಕ್ಸ್ಬೇಕು. ಸೊ ನೋಡಿ ಇಲ್ಲಿ ಅಂಡೆ ಅಂಡೆ ಒಲೆ ಅಂದರೆ ಇದು ತೆಗ್ದು ನಾವು ಹಾಕ್ಕೊಳ್ಳೋಂಗೆಲ್ಲ ಏನಿಲ್ಲ, ಡೈರೆಕ್ಟ್ ಪೈಪ್ ಎರಡು ಈ ಎರಡು ಗುಂಡಿಗೆ ಪೈಪ್ ಕಲೆಕ್ಷನ್ ಕೊಟ್ಟರೆ ಸೀದಾ ನಮ್ಮ ವಾಶ್ರೂಮಲ್ಲಿ ಬರುತ್ತೆ ನೀರು. ಫ್ರೆಂಡ್ಸ್, ಇದು ನಮ್ಮ ಮನೇಲಿ ಹೊಸ್ದಾಗಿ ಹಸು ತಂದಿದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಹಸು ತ ಹಸುದು ಕರು ಇದು. ನಮ್ಮಮ್ಮ ಮನೆಯಲ್ಲೇ ಇರ್ತಾರಲ್ವ, ನಮ್ಮಪ್ಪ ಹುಲ್ ಕೊಯ್ಕೊಂಬಂದು ಮನೆ ಹತ್ರನೇ ಇಕ್ತಾರೆ. ನಾವು ಮನೆ ಹತ್ರನೇ ಹುಲ್ಲು ಹಾಕ್ಬಿಟ್ಟು ಮೇಯಿಸ್ತಾ ಇದ್ದಾರೆ, ಎಲ್ಲೂ ಆಚೆ ಕಡೆ ಹೊಡ್ಕೊಂಡು ಹೋಗಲ್ಲ. ಫ್ರೆಂಡ್ಸ್, ತೋರಿಸ್ತೀನಿ ಇದ್ದಾವೆ. ಮತ್ತು ನಮ್ಮೂರಿಂದ ತಂದಿದ್ದಾರಲ್ಲ ಅದು ಕೂಡ ಇಲ್ಲೇ ಇದ್ದಾವೆ, ನಿಮ್ಗೆ ಅದು ಕೂಡ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಫಸ್ಟ್ ಇದು ಹಾಕಿದ್ದಾರಲ್ಲ ಇದು ಗೊಬ್ಬರದ್ದು ಪಕ್ಕದ ಸೈಡಲ್ಲಿ ಹಾಕಿದ್ರು, ಇವಾಗ ಬೇಡ ಇಲ್ಲೇ ಇರಲಿ ಅಂತ ಈ ಕಡೆ ಹಾಕಿದ್ದಾರೆ. ಬನ್ನಿ, ಇವಾಗ ನಾನು ನಮ್ಮ ಮನೆಯಲ್ಲಿ ಹಸು ಇದು ಇದೆಯಲ್ಲ ಈಗ ಚಿಕ್ಕದು, ಇದು ನಮ್ಮ ಮನೇಲಿ ಇದೊಂಥರ ಲಕ್ ಅನ್ಬೋದು. ಓಕೆ, ಇದು ಲಕ್ಕಿ ಚಾಮು. ಏಕೆಂದರೆ ಈ ಹಸು ಈ ಕರು ಬಂದಮೇಲೆ ತುಂಬ ತಗೊಳ್ಳೋ ಥರ ಆಗಿದ್ದೆ ಅವ್ರಿಗೆ. ಇದು ಮೇಕೆ ಫಸ್ಟೇ ಇತ್ತು. ಇದು ದೇವ್ರಿಗೆ ಬಿಟ್ಟಿದ್ದೀವಿ. ತುಂಬ ಅಂದರೆ ಬೇರೆಯವ್ರು ಗುದ್ದುತ್ತಿದ್ದೆ, ಬಟ್ ನಾನು ಯಾವತ್ತೇ ಹೋದ್ರೂ ಗುದ್ದಲ್ಲ, ಅಷ್ಟು ನೆನ್ಪಿಟ್ಕೊಳ್ಳೋದು ನನ್ನ. ಮೇಕೆಗೆ ಸೊಪ್ಪೆ ಹಾಕಬೇಕು ಅಂತ ಇರ್ತಾರೆ, ಆದರೆ ನಮ್ಮ ಮೇಕೆಗೆ ನಮ್ಮ ಮನೇಲಿ ನಮ್ಮಪ್ಪ ಹುಲ್ಲು ತಿನ್ನಿಸಿ ರೂಢಿ ಮಾಡಿದ್ದಾರೆ. ಸೊ ಇದು ಹೊಸ್ದಾಗಿ ತಂದಿದ್ದಾರೆ ಈ ಹಸು. ಎಷ್ಟು ಲೀಟ್ರ್ ಹಾಲು ಕೊಡ್ತಿದೆ ಅಂದರೆ ಸದ್ಯಕ್ಕೆ ಇವಾಗ ನಾಲ್ಕು ಲೀಟ್ರ್ ಹಾಲು ಕೊಡ್ತಾಯಿದೆ. ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು. ಚೆನ್ನಾಗಿದೆ, ಗುದ್ದಲ್ಲ, ಒದಿಯಲ್ಲ, ಏನೂ ಮಾಡಲ್ಲ. ಮತ್ತು ಗೈಸ್, ಇಲ್ಲಿ ನೋಡಿ ತಂದಿದ್ದಾರೆ, ಇದು ಬಂದು ಎಚ್ ಹಸು. ಇದಕ್ಕೆ ಹಿಟ್ಟಿಗೆ ಬಂದಿದೆ, ಕೊಡಿಸಿದ್ದಾರೆ. ಮತ್ತು ಇದು ನಮ್ಮ ಅತ್ತೆ ಮನೇಲಿ ಇತ್ತು, ಅಲ್ಲಿಂದ ತೊಗೊಂಬಂದಿರೋದು ನಿಮಗೆ ಗೊತ್ತು ಇವೆರಡು. ನೋಡಿ, ಇದು ಕೂಡ ಮರ್ತಿಲ್ಲ, ಯಾವುದು ಗುದ್ದಲ್ಲ ನಮ್ಮ ಮನೇಲಿರೋದು. ಫ್ರೆಂಡ್ಸ್, ಇದು ಮಾರನೇ ದಿನ ನಾನು ಸ್ನಾನ ಆಯ್ತು, ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಬೆಳಗ್ಗೆ ಆಗಿದೆ ಟೈಮು. ಬೆಳಗ್ಗೆ ನೋಡಿ ಈಗ ಸೆವೆನ್, ಆಲ್ಮೋಸ್ಟ್ ಸೆವೆನ್ ಆದರೂ ಬಿಸಿಲಿಲ್ಲ. ಬೆಳಗ್ಗೆ ಬೇಗ ಸೆವೆನ್ ಸೆವೆನ್ ತರ್ಟಿನೇ ಆಗಿತ್ತು ಎದ್ದು ಸ್ನಾನ ಮಾಡಿದ್ದೀನಿ ನಾನು. ಸ್ನಾ ಇವತ್ತು ಸೋಮವಾರ, ಇವತ್ತು ಊರಿಗೆ ಬೇರೆ ಹೊರಡಬೇಕು. ನಾನು ಬಂದಿದ್ದು Saturday, Sunday, Saturday Sunday two days time spend ಮಾಡಿ ನಾನಿಲ್ಲಿ ಸಂಡೇ ಹೋಗ್ತಿದ್ದೀನಿ. ನಮ್ಮ ಪಾಪುಗೆ ಹಾಲು ಎದ್ದಿದ ತಕ್ಷಣ ಹಾಲು ಕುಡಿಸ್ಬೇಕಲ್ವ. ಫಸ್ಟ್ ಅಂದರೆ ಹಸು ಇರಲಿಲ್ಲ, ಡೈರಿಯಿಂದ ತಗೊಬಂದು ಕುಡಿಸ್ತಾಯಿದ್ವಿ. ಆದರೆ ಈಗ ಹಸುನೇ ಇದೆ, ಆರಾಮಾಗಿ ಅವಳು ಹಾಲು ಕುಡಿತಾಳೆ ಇವಾಗ. ಗೈಸ್, ಇದಾದಮೇಲೆ ನಮ್ಮಮ್ಮ ಎಣ್ಣೆ ತೊಗೊಂಬಂದರು. ಇವಾಗ ನಾನು ಟಿಫನ್ ರೆಡಿ ಮಾಡ್ತೀನಿ. ಇವಾಗ ಏನು ಟಿಫನ್ ಮಾಡ್ತೀನಿ ಇವತ್ತು ಅಂದರೆ ಕ್ಯಾಪ್ಸಿಕಮ್ ಬಾತು. ಎದ್ದಿದ ತಕ್ಷಣ ಎಲ್ಲ ಹೆಚ್ಚಿ ಇಟ್ಟಿದ್ದೆ ನಾನು. ಹೆಚ್ಚಿದ ತಕ್ಷಣ ಎಲ್ಲ ಹೆಚ್ಚಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಬಂದು ರೆಡಿ ಮಾಡೋಣ ಅಂತ. ಇವತ್ತು ನಾನು ಗ್ಯಾಸಲ್ಲಿ ಅಡುಗೆ ಮಾಡ್ತಾಯಿಲ್ಲ, ಬದಲಾಗಿ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್. ಬಟ್ಟೆಗೆ ಬೇರೆ ಎಣ್ಣೆ ಸಿಡಿದ್ಬಿಡ್ತು. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಗೈಸ್. ಅದಕ್ಕೆ ನಾವು ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ವೈಟ್ ಡ್ರೆಸ್ ಆಗಿರೋದ್ರಿಂದ ಕಲೆ ಕಾಣಿಸುತ್ತೆ ಅಂತಲೇ ಅನ್ಬೋದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ನಮ್ಮಮ್ಮ ಬೈತಾಯಿತ್ತು, ಎಣ್ಣೆ ಹಾಕೋದು ಯಾರು ವೀಡಿಯೋ ಮಾಡ್ತಾರಾ ಅಂತ. ನೋಡಿ, ನಮ್ಮ ಮನೇಲಿ ಇವತ್ತು ಸೋಮವಾರ ಆಗಿರೋದ್ರಿಂದ, ಸೋಮವಾರ ಅಂತಲ್ಲ ಪ್ರತಿ ವಾರನೂ ಅಷ್ಟೇ, ಪ್ರತಿದಿನ ಒಲೆ ನೀಟಾಗಿ ಸಾರಿಸಿ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಡಿಸ್ತಾರೆ. ಕ್ಯಾಪ್ಸಿಕಮ್ ಬಾತಿಗೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾಪ್ಸಿಕಮ್, ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ನೇಚರು. ಸೊ ಹಾಗಾಗಿ ನಾನು ಹೊರಗೆ ಮಾಡ್ತಾ ಮಾಡೋಣ ಅಂತ ಬಂದಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಚಕ್ಕೆ ಲವಂಗ ಕೂಡ ಹಾಕಿದ್ದೀನಿ. ಕ್ಯಾಪ್ಸಿಕಮ್ ಬಾತ್ ಮಾಡಿಬಿಟ್ಟು ನಮ್ಮ ಪಾಪುಗೆ ಸ್ನಾನ ಮಾಡ್ಸೋಣ ಅಂತ, ಏಕೆಂದರೆ ಅವಳು ಎದ್ದಿದ್ದು ಲೇಟು. ವೀಡಿಯೋ ಮಾಡೋಕ್ಕೆ ಯಾರೂ ಇಟ್ಕೊಳಕ್ಕಿಲ್ಲ ಇಲ್ಲಿ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಅಲ್ಲಿ ಒಂದು ಅಲ್ಲೇ ಒಂದು ಇದ್ರ ಹತ್ರ ಇಟ್ಟಿದ್ದೀನಿ, ಅಂದರೆ ಒಂದು ಕಲ್ಲಿಟ್ಬಿಟ್ಟು ಅದ್ರ ಮೇಲೆ ಇಟ್ಟಿದ್ದೀನಿ. ಗಾಯ್ಸ್, ಈಗ ನಮ್ಮ ಪಾಪುಗೆ ಬಿಸ್ಕೆಟ್ನ ನಾನು ಓಪನ್ ಮಾಡಿ ಕೊಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೋಗೋಣ ಅಂತ ನಾನು ವೈಟ್ ಡ್ರೆಸ್ ಹಾಕೊಂಡು ಡೈರೆಕ್ಟ್ ಡ್ರೆಸ್ಸೇ ಹಾಕ್ಕೊಂಡೆ. ಆಗೊಂದ್ಸಲ ಈಗ ಒಂದ್ಸಲ ಏನು ಹಾಕೊಳ್ಳೋದು ಅಂತ. ಗೈಸ್, ಏನಂದರೆ ಈ ಡ್ರೆಸ್ ಇದೆಯಲ್ಲ, ನಾನು ಪಿ ಯು ಟೈಮಲ್ಲ ಡಿಗ್ರಿ ಟೈಮಲ್ಲ ತೊಗೊಂಡಿದ್ದಷ್ಟು ನೆನಪಿಲ್ಲ. ಆಗ ತುಂಬ ಲೂಸ್ ಆಗೋದು, ಈಗ ತುಂಬ ಟೈಟ್ ಆಗ್ತಿದೆ. ನನಗನ್ಸುತ್ತೆ ಅನ್ಸೋ ಪ್ರಕಾರ ನಾನು ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಈ ಡ್ರೆಸ್ ಹಾಕ್ಕೊಂಡ್ಮೇಲೆ ನಂಗೆ ಗೊತ್ತಾಗಿದ್ದು. ನಿಜ, ಎಷ್ಟು ಫುಡ್ ಕಂಟ್ರೋಲ್ ಮಾಡ್ತೀನಿ, ಸಣ್ಣ ಆಗಬೇಕು ಅಂದರೆ ಇವತ್ತು ಏನು ಮಾಡಿದ್ರೂ ಸಣ್ಣ ಆಗ್ತಿಲ್ಲ. ಅದಕ್ಕೆ ನನ್ನ ಲೈಫಲ್ಲಿ ಎರಡನ್ನ ಆ್ಯಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಇನ್ನು ಮುಂದೆ. ಏನಂದರೆ ಗ್ರೀನ್ ಟೀ ಮತ್ತು ಆಪಲ್ ಸೈಡರ್ ವಿನೆಗರ್ ಟೂ, ಇವೆರಡನ್ನ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ವೆಯ್ಟ್ ಸರಿ ಆಗತ್ತೆ ಅಂತ ನಾನು ಗೊತ್ತು. ನಾನು ಫಸ್ಟ್ ಅದನ್ನೇ ಫಾಲೋ ಮಾಡ್ತಾಯಿದ್ದಿದ್ದು ಕಾಲೇಜ್ ಡೇಸಲ್ಲಿ.
ಸ್ವಲ್ಪ ಮೂವತ್ತರವರೆಗೂ ಸ್ವಲ್ಪ ಕಷ್ಟ ಇದೆ, ಏನೋ ತಗೋಬೇಕು ಅಂತ ದುಡ್ಡು ಸೇವ್ ಮಾಡ್ತಾಯಿದ್ದೀನಿ. ಅದು ತಗೊಂಡ್ಮೇಲೆ ನೆಕ್ಸ್ಟ್ ಮಂತು ಅದನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಮ್ಮ ಅಮ್ಮನ ಜೊತೆ ಮಾತಾಡ್ತಾ ನಾನಿಲ್ಲಿ ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ ಗೈಸ್. ನಾನು ಏನು ತಗೋತೀನಿ ಅಂತ ನಿಮಗೆ ಮೂವತ್ತಾದಮೇಲೆ ಹೇಳ್ತೀನಿ, ಓಕೆನಾ? ನಿಮ್ಗೆ ಆಲ್ರೆಡಿ ಒಂದು ಸತಿ ಹೇಳಿದ್ದೆ, ಬಟ್ ನನಗೆ ಒಂದು ಸ್ವಲ್ಪ ಅಮೌಂಟ್ ಬೇಕಾಗಿರೋದ್ರಿಂದ ದುಡ್ಡು ಸೇವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಒಂದೇ ಸತಿ ಇಲ್ಲಿ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೂರು ಎಣ್ಣೆಗೆ ಹಾಕಿ ಚೆನ್ನಾಗಿ ಹುರ್ದು ಪ್ಲೇಟ್ ಮುಚ್ತೀನಿ. ಯಾಕೆಂದರೆ ಅದು ಮೂರು ಚೆನ್ನಾಗಿ ಫ್ರೈ ಆಗಬೇಕು, ಲೈಕ್ ಬ್ರೌನ್ ಕಲರ್ ಬರಬೇಕು ಅಂತಲೇ ಹೇಳ್ತೀನಿ. ನನಗೆ ಒಲೇಲಿ ಅಡುಗೆ ಮಾಡೋದು ಅಂದರೆ ಫಸ್ಟ್ ಆಫ್ ಆಲ್ ಇಷ್ಟ ಆಗಲ್ಲ, ಇರೋದನ್ನೇ ಹೇಳ್ತೀನಿ ನಾನು. ಯಾಕೆಂದರೆ ಉರಿ ನೀಟಾಗಿ ಆಗಬೇಕು, ಆಮೇಲೆ ಅದರಿಂದ ಹೊಗೆ ಬರುತ್ತೆ, ಕಣ್ಣಿಗೆ ಅಂಟ್ಕೊಳ್ಳುತ್ತೆ, ಅದೆಲ್ಲ ನಂಗೆ ಅಷ್ಟು ರೂಢಿ ಇಲ್ಲ. ಅಂದರೆ ಫಸ್ಟೆಲ್ಲ ಗ್ಯಾಸ್ ಬರೋಕ್ಕಿಂತ ಮುಂಚೆ ಒಲೆಯಲ್ಲೇ ಮಾಡ್ತಿದ್ರು ನಮ್ಮ ಮನೇಲೂ, ನಾನು ಹಂಗೆಲ್ಲ ಏನು ಹೇಳಲ್ಲ. ಆದರೆ ಇವಾಗ ಗ್ಯಾಸ್ ಬಂದಮೇಲೆ ಅದಕ್ಕೆ ಅಡಿಕ್ಟ್ ಆಗಿರ್ತೀವಲ್ವ, ಈಗ ಒಲೇಲಿ ಮಾಡೋಕ್ಕೆ ಕಷ್ಟ ಅಂತಲೇ ಅನಿಸುತ್ತೆ. ಆ ಕಡೆ ಅದಕ್ಕೆ ಸೈಡಲ್ಲಿ ಕೂತಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಏನಪ್ಪ ಮುಚ್ಚಿದ್ದೀನಿ ಗೈಸ್ ಇವಾಗ. ಸೊ ಇದು ನನ್ನ ನೋಡಿ, ನಮ್ಮಮ್ಮ ಇವತ್ತು ಸೋಮವಾರ ಆಗಿರೋದ್ರಿಂದ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಅಂದರೆ ವಾರ ಪೂಜೆ ಎಲ್ಲ ಇರುತ್ತೆ ಅಲ್ವಾ, ನೆಲ ಒರೆಸೋದು, ಪಾತ್ರೆ ಬೆಳಗೋದು, ಬಟ್ಟೆ ಒಗೆಯೋದು, ಆ ಕೆಲಸ ಎಲ್ಲ ಏನು ನಾನು ಮಾಡಲ್ಲ. ಅಮ್ಮ ಮನೆಗೆ ಬರೋದೇನು ಕೇಳಿ ಮಕ್ಕಳು ರೆಸ್ಟ್ ಮಾಡೋಕ್ಕೆ. ತಿಂಡಿ ಎಲ್ಲ ರೆಡಿ ಆಯಿತು. ಕ್ಯಾಪ್ಸಿಕಮ್ ಬಾತ್ ತುಂಬ ಟೇಸ್ಟಾಗಿತ್ತು ಗೈಸ್. ತಿಂಡಿ ಎಲ್ಲ ತಿಂದು ರೆಡಿಯಾಗಿದ್ದೀನಿ ನೋಡಿ, ಈಗ ರೆಡಿ ಆಗಿದ್ದೀನಿ ಊರಿಗೆ ಹೋಗಬೇಕು ಅಂತ. ಯಾ ಗೈಸ್, ಈ ರೀತಿ ಮೇಕಪ್ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ತಿಂಡಿ ಕಲ್ಲಂಗಡಿ ಎಲ್ಲ ತಿಂದಾದಮೇಲೆ ನಾನು ಈಗ ನಾನು ಚಿಕ್ಕನಾಯಕ್ ತಿಪ್ಟೂರಿಗೆ ಬಂದು ಚಿಕ್ಕನಾಯಕನಹಳ್ಳಿಗೆ ಹೋಗ್ಬೇಕಾದ್ರೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ ನೋಡಿ. ಇದು ನಮ್ಮ ಪಾಪು ಔಟ್ಫಿಟ್ಟು. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಟ್ಟೆಯಲ್ಲಿ ನಮ್ಮ ಪಾಪು ಪ್ರಿನ್ಸಸ್ ಕಾಣಂಗೆ ಕಾಣ್ತಾ ಇದ್ದಾಳೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಪಾಪುದು ಹಳೇದು, ಅಂದರೆ ನಮ್ಮಮ್ಮ ಮನೆಯಲ್ಲೇ ಬಿಟ್ಟು ಬಂದಿದ್ದೆ, ಹಾಕಿರಲಿಲ್ಲ, ಅವಾಗ ಲೂಸ್ ಆಗ್ತಿತ್ತು ಅಂತ ಇವಾಗ ಹಾಕಿದ್ದೀನಿ. ಓಕೆ ಗೈಸ್, ಅದಾದಮೇಲೆ ನಾವು ತಿಪಟೂರು ಬಸ್ ಸ್ಟ್ಯಾಂಡಿಂದ ಹೊರಡ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು. ಚಿಕ್ಕ ಕನಿಯಾಗಿ ಮಳೆ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಇದಾಗಿತ್ತು ಇವತ್ತಿನ ಕತೆ, ಅಷ್ಟೇ, ಇನ್ನೇನು ಹೇಳೋದು. Bye, thank you so much ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ.